ಬೆಳಿತೀವಿ, ಎಕರೆಗಟ್ಟಲೆ ಕೊಟ್ಬಿಡ್ತೀವಿ. ಅದಕ್ಕೆ ಬಂದು ಟನ್ಗೆ 5,000 3,000 ಅಂತ ಬಿಟ್ಟು ಕುಯ್ಕೊಂಡು ಹೋಗ್ಬಿಡ್ತಾರೆ.
4,000.
4,000 3,000ಕ್ಕೆ ಕುಯ್ಕೊಂಡು ಟನ್ ಹಾಕೊಂಡು ಹೋಗ್ತಾರೆ, ತೆನೆ ಬೇರ್ಕಲ್ ಹಾಕೋಯ್ತಾರೆ. ಬಟ್ ನೀವು ಇದನ್ನ ಬೆಳೆದ್ರೆ ಕಾಯಿಗೆ ಕಾಯಿ ಇದು ತೆನೆಗೆ ತೆನೆನೂ ಮಾರ್ಬೋದು, ಅದೇ ಕಡ್ಡಿನೂ ನೀವು ಇದು ಮಾಡ್ಕೋಬೋದು, ನಿಮ್ಮ ಹಸುಗಳಿಗೆ ಯೂಸ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಮಾರಿದ್ರು ಕೂಡ 1 ರೂಪಾಯಿಗೆ ಒಂದು ರೇಟ್ ಇತ್ತು. ಈ ಸಮ್ಮರ್ಲಾದರೆ 3 ರೂಪಾಯಿಗೆ ಹೋಗುತ್ತೆ ಒಂದು ಕಡ್ಡಿ, ಈ ಬೇಸಿಗೆಲ್ಲಾದರೆ. ನಾರ್ಮಲ್ ಆದರೆ 1 ರೂಪಾಯಿಗೆ ಒಂದು ಕಡ್ಡಿ ಹೋಗುತ್ತೆ. ಒಂದು ಎಕರೆಗೆ 20,000 ಕಡ್ಡಿ ಇರುತ್ತೆ, 20,000 ನಿಮ್ಗೆ ಅಲ್ಲೇ ಬರುತ್ತೆ.
ಸರ್, 1 ಕೆಜಿ ಎಷ್ಟು ಬೀಳುತ್ತೆ?
ಯಾವುದು 1 kg ಇದಕ್ಕೆ ಇನ್ನೂ ರೇಟ್ ಆಗಿಲ್ಲ, ಬಟ್ ಅದ್ರದ್ದು 2,500 ಬೀಳುತ್ತೆ 1 kg.
2 ವರ್ಷ.
ಅದು ಹಳದಿ ಇದು ಸ್ವೀಟ್ ಕಾರ್ನ್ಗಳು ಚೆನ್ನಾಗಿ ಬರಲಪ್ಪ ಅಂದ್ರೆ ನೀವು ಒಂದೇ ಬಿಟ್ಕೊಂಡ್ರೆ 700 750 ಗ್ರಾಮ್ ಬರ್ತದೆ, ಅದು ಒಳ್ಳೆ ರೇಟಿಗೆ ಹೋಗುತ್ತೆ ಹಾಗೆ.
ಅದು ನಾವು ಮತ್ತೆ ತುಡ್ಡು ಹಾಕ್ಬೇಕು, ಕಟ್ ಮಾಡಬೇಕು.
ಅಂದರೆ ಸ್ವಲ್ಪ ಕ್ಲೋಸ್ ಸ್ಪೇಸಿಂಗ್ ಇಟ್ಕೊಂಡ್ರೆ ಸ್ಪೇಸಿಂಗ್ ಮೇಲೆ ಮೇಂಟೈನ್ ಮಾಡ್ಕೋಬೋದು ನೀವು ಇದನ್ನು.
ಗ್ಯಾಪ್ ಗ್ಯಾಪ್ ಇದ್ದಂಗೆ ಮೇಲೆ ಕೆಳಗೆ.
ಬೆಳೆದಿಲ್ಲ, ಯಾವುದು ಬಂದಿಲ್ಲ.
ಇಳುವರಿ ಬತ್ತಲ್ಲ ಸರ್, ಯಾವುದು ಬತ್ತಲ್ಲ.
ನಮ್ಮಲ್ಲೂ ಕೂಡ ಅದೇ ಸಮಸ್ಯೆ ಆಗಿದೆ. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಒಳ್ಳೆ ಕ್ರಾಪನ್ನು ನಿಲ್ಸೋಕ್ಕಾಗಿಲ್ಲ. ಓಕೆ, ಅದು ಸ್ವಲ್ಪ ವ್ಯತ್ಯಾಸ ಇದೆ. ಓಕೆ, ಎರಡು ಇದೆ.
ನೆಗೆಟಿವ್ ಪಾಸಿಟಿವ್ ಎರಡೂ ಇರಲಿ. ಓಕೆ.
ಬೀನ್ಸ್ ಚೆನ್ನಾಗಿದೆ.
ಸೊ ಇದು ಪೆನ್ಸಿಲ್ ಬೀನ್ಸು, ಒಳ್ಳೆ ರೋಗಗಳು ಕೂಡ ಏನೂ ಬಂದಿಲ್ಲ. ಮತ್ತು ಬೀನ್ಸು ಕೂಡ ತುಂಬ ಅಂದರೆ ಅಲ್ಲಿರೋದು ಸ್ವಲ್ಪ ಬಣ್ಣ ಮಾಸಿದೆ ಬಿಸಿಲಲ್ಲಿರೋದಕ್ಕೆ, ಬಟ್ ಹಸಿರು ಬಣ್ಣಕ್ಕೆ ಒಳ್ಳೆ ಇದು ನಿಮಗೆ.
ಅದು ಅಲ್ಲ ಕಾಣ್ತದಲ್ಲ.
ಹಾಂ, ತುಂಬ ಚೆನ್ನಾಗಿ ಈ ಹೂವು ಕಾಯಿಗಳನ್ನ ಕಚ್ಚಿದೆ.
ಸೊರಕಾಯಿ ಯಾವುದು ಸರ್ ಇದು?
ಸಾಮ್ರಾಟ್.
ಸಾಮ್ರಾಟ್.
ಅಲ್ಲಿ ಉಪ್ಪಿ
ನೋಡಿ, ನಿಮ್ಮ ಕಡೆ ಜಾಸ್ತಿ ಆಗುತ್ತಿಲ್ಲ.
ಯಾಕೆ
ಎಲ್ಲ ಮೈಸೂರು ನಮ್ಮವ್ರು ಯಾಕೆ ತಿಂತಾರಲ್ಲ,
ನಾನು ನಿಮ್ಮ
ಇಲ್ಲೇ
ಮೈಸೂರು ಹಾಕ್ತಾರಲ್ಲ, ಕೇರಳದವ್ರು
ಚಿಕ್ಕಪ್ಪ ಒಳ್ಳೊಳ್ಳೆ
ಇದನ್ನ ಸೋರೆಕಾಯಿ ನೋಡ್ತಾವನೆ.
ಕುಯ್ಕೊಂಡು ಹೋಗ್ತಾರೆ.
ಔಷಧಿ ಬಿಡ್ತಾವನೆ, ಯಾಕಪ್ಪ ಒಳ್ಳೆ ಬಿಸ್ನೆಸ್ ಬಿಡ್ತಾವನೆ ಅಂದರೆ ನೀವೇ ರೀತಿ
ಹಾಂ, ನೋಡಮ್ಮ, ಸೋರೆಕಾಯಿ ನೋಡು ಮೇರು,
ನಾನು ಕಂಪ್ನಿಯಲ್ಲಿ ಇದ್ದೀನಿ, ಹೊರಗಡೆ ಇದ್ದೀನಿ.
ಹಿಂಗೆ ರೇಷನ್ ಕೂಡ ಬಿಸ್ನೆ ಇದು ಮಟನ್ಗೆ ಚಾಕಿ ಸೆಂಟ್ರಲ್ಲಿ
ಹಾಂ, ಹೌದು.
ಚೆನ್ನಾಗೈತೆ ಬೀನ್ಸ್.
ಇಲ್ಲಿ ಅವ್ರ ಚಿಕ್ಕಪ್ಪನ ಹಿಂಗೆ ನಿಮ್ಮಂಗೆ ಒಂದು ಚಾಕಿ ಸೆಂಟ್ರಲ್ಲಿ ಇದ್ನ.
ಓಕೆ.
ಅವಂತ ತಗೊಬಂದ್ರೆ ಹುಳೆ ಎಲ್ಲ ಯಾರಿಗೂ ಸೈಲ್ ಆಯ್ತಿರ್ಲಿಲ್ಲ.
ಹಾಂ,
ಒಳ್ಳೆ ಬಿಸ್ನೆ ಕೊಟ್ಬಿಡೋರು ಅವ್ರಿಗೆ, ಬೇರೆ ಇರ್ತದಲ್ಲ ಅಷ್ಟೆಷ್ಟು ಹೊಂಟೋಗ್ಬಿಡೋದು.
ಸೊ ಇದು ಒಂದು ವಿಶಿಷ್ಟವಾದಂಥ ತಳಿ ಸಾಮ್ರಾಟ್ ಅಂತೇಳಿ.
ಹೇಳಿ ಸರ್.
ಇದು ಕೂಡ ನಿಮಗೆ ಏನಾದ್ರು ಹೈಯೆಸ್ಟ್ ಈಲ್ಡ್ ಕೊಡುವಂಥ ತಳಿ ಇದು. ಬಟ್ ಇದರಲ್ಲಿ ಒಂದು ವಿಶಿಷ್ಟತೆ ಏನಪ್ಪ ಅಂದ್ರೆ ನೀವು ಯಾವ ಟೈಮಿಗೆ ಬೇಕು ಆವಾಗ ಕಟಾವು ಮಾಡ್ಬೋದು.
ಇದೇ ಮಟ್ಟಕ್ಕೆ ಬರುತ್ತೆ ಚಪ್ರ.
ಸಣ್ಣ ಬೇಕಾದ್ರೆ ಸಣ್ಣ, ದಪ್ಪ ಬೇಕಾದ್ರೆ ದಪ್ಪ.
ಹಾಂ, ಈಗ ನಿಮ್ಮ ಬಲಗೈ ಹತ್ರ ಇದೆಯಲ್ಲ, ಆ ಬೇಬಿ ಬಾಟ್ಲ್ ಗಾರ್ಡ್ ಅಂತ ಹೇಳ್ತಾರೆ. ಅದು ನಿಮಗೆ ಈ ರಿಟೇಲ್ ಔಟ್ ರಿಲಯನ್ಸ್ ಫ್ರೆಶ್ ಅಂತ ಅಂಥವ್ರು ಅಂಥವ್ರು ಅಷ್ಟೇ ತಗೊಳ್ತಾರೆ. ಅಂಥವ್ರಿಗೆ ಕೊಡ್ಬೇಕಾದ್ರೆ ಅಷ್ಟೇ ಕಟ ಮಾಡ್ಬೋದು. ಮಾರ್ಕೆಟಿಗೆ ತಗೊಂಡೋಗ್ತಿದ್ರೆ ಇಷ್ಟು ಕಟ ಮಾಡ್ಬೋದು. ಬಟ್ ಎರಡರಲ್ಲಿ ಏನು ವ್ಯತ್ಯಾಸ ಇಲ್ಲ. ನೀವು ಎರಡನ್ನೂ ತಗೊಂಡೋಗಿ ಟೇಸ್ಟ್ ಮಾಡಿ ನೋಡ್ರಿ. ಫ್ಲೆಶಲ್ಲಾಗಲಿ, ಕಲರ್ ಆಗಲಿ, ಟೇಸ್ಟ್ ಆಗಲಿ, ಒಳಗಡೆ ಅಂತ ಇದಾಗಲಿ, ಸಾಫ್ಟ್ ನೇಚರ್ ಆಗಲಿ, ಯಾವುದೂ ವ್ಯತ್ಯಾಸ ಆಗೋದಿಲ್ಲ.
ಈಗ ಸ್ಪ್ರೇ ಮಾಡ್ಬೇಕಾದ್ರೆ ಯಾವ ಥರ ಮಾಡೋದಿದ?
ಅದನ್ನು ಓಕೆ.
ಇದು ಸ್ಪ್ರೇ ಮಾಡ್ಬೇಕಾದ್ರೆ ಯಾವ ಥರ?
ಹಾಂ, ಇಲ್ಲಿ ನನಗೆ ಗೊತ್ತಿದೆ, ನಮ್ಮ ಏರಿಯಾ ನಮ್ಮ ಹಳ್ಳಿಗಳಲ್ಲೆಲ್ಲ ಇಲ್ಲ ಕೈ ಪಂಪ್ ಯೂಸ್ ಮಾಡ್ತಾರೆ, ಎಲೆಕ್ಟ್ರಿಕ್ ಪಂಪ್ ಯೂಸ್ ಮಾಡ್ತಾರೆ.
ಹಾಂ, ಅಷ್ಟೇ.
ಬಟ್ ಕೋಲಾರದಲ್ಲಿ ಹಂಗಿಲ್ಲ. ಕೋಲಾರದಲ್ಲಿ ಯಾವುದೇ ಎಂಥ ಬೆಳೆಗಳು ಬೆಳೆದ್ರು, ಲೈಕ್ ಚಪ್ರದಲ್ಲೇ ಬೆಳೆದ್ರು, ಯಾವುದೇ ಬಳ್ಳಿಗಳು ಬೆಳೆದ್ರು, ಇಲ್ಲೇನು ಮಾಡ್ತಾರೆ, ಮಧ್ಯೆ ಒಂದು ಡ್ರಮ್ ಇಡ್ತಾರೆ ಈ ಎಂಟೈರ್ ಏರಿಯಾಕ್ಕೆ.
ಗನ್ನು.
ಮೋಟ್ರ್ ಇಡ್ತಾರೆ.
ಅಲ್ಲಿಂದನೇ
ಹಿಂದೆ ಗಟಾರ್ ಪಂಪ್ ಹೊಡಿತಿದ್ವಿ ಗೊತ್ತೇ, ಇಲ್ಲಿ
ಗಟರು
ಗೊತ್ತು, ಮಾವಿನ ಮರ ಕೊಡಿತಾರಲ್ಲ, ಮಾವಿನ ಮರ
ಎಲೆಕ್ಟ್ರಿಕ್ ಪಂಪ್ ಅಂತ ಮಾಡ್ತೀವಿ.
ಮಾವಿನ ಮರ ಕೊಡಿದಲ್ಲ ಆ ರೀತಿ ಗನ್ ಹಿಡ್ಕೊಂಡು ಹೋಗ್ತಾರೆ, ಎಷ್ಟು ಎತ್ತರಕ್ಕೆ ಬೇಕಾದ್ರೂ ಹೊಡಿ.
ಆಮೇಲೆ ಸರ್, ಜಾಸ್ತಿ ದಪ್ಪ ಕೂದ್ರೆ ಗಿಡ ಹಾಳಾಗುತ್ತೆ ಅಂತ ಹೇಳ್ತಾರೆ.
ಹಾ, ಗಿಡ ಹಾಳಾಗತ್ತೆ ಅಂತಂದ್ರೆ ಏನಾಗತ್ತೆ, ಕಾಯಿ ದಪ್ಪ ಆಗ್ಲಿಕ್ಕೆ ಬಿಟ್ರೆ ನೆಕ್ಸ್ಟ್ ಕಾಯಿಗಳು ಹಿಡಿಯೋದಿಲ್ಲ. ಕೆಳಗಡೆ ತಯಾರಾದ ಆಹಾರ ಎಲ್ಲ ಆ ಕಾಯಿಗೆ ಹೋಯ್ತಾ ಇರುತ್ತೆ.
ನೀವು ದಪ್ಪ ಬುಡಿ ಅಂದ್ರೆ ಅದಕ್ಕೆ ಹೇಳಿದ್ದು.
ಅಲ್ಲಲ್ಲ, ನಾನು ಹೇಳಿದ್ದು ನೀವು ಮಾರ್ಕೆಟ್ಗೆ ಹೆಂಗ್ ಬೇಕಂತ ಹೇಳಿ.
ನಿಮ್ಮ ಅನುಕೂಲ ಯಾವ್ದೋ ಡಿಮ್ಯಾಂಡ್ ಇರುತ್ತೆ.
ಈಗ ನಿಮಗೆ ರಿಲಯನ್ಸ್ ಫ್ರೆಶರ್ ಕೇಳಿದ್ರೆ ನಂಗೆ ಸಪ್ಲೈ ಮಾಡಿರ್ತಲ್ಲಿ ಸಣ್ಣದು ಕೇಳ್ತಾರೆ, ಅದಕ್ಕೆ ಕಟ ಮಾಡ್ಬೋದು. ಇಲ್ಲ ಮಾರ್ಕೆಟಿಗೆ ತಗೊಂಡ್ರೆ ಅದು ತಗೊಂಡ್ರೆ ಮಾರ್ಕೆಟಲ್ಲಿ ನಿಮ್ಗೆ ಕೇಳಲ್ಲ, ಎಳ್ಸು ಅಂತ ಹೇಳ್ತಾರೆ.
ಎಳ್ಸು ಅಂತಾರೆ.
ಬಟ್ ಎಳ್ಸು ವ್ಯತ್ಯಾಸ ಇರೋದಿಲ್ಲ ರೇಟಲ್ಲಾಗಲಿ, ಇದು ತಿನ್ನೋದಕ್ಕಾಗ್ಲಿ ಇದಕ್ಕಾಗ್ಲಿ ವ್ಯತ್ಯಾಸ
ಕೆಜಿಲಿ.
ಕ್ವಾಲಿಟಿಲಿ
ಇರೋದಿಲ್ಲ. ಬಟ್ ನೀವು ಮಾರ್ಕೆಟಿಗೆ ತಗೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಬಲಿಬೇಕು, ಸ್ವಲ್ಪ ದೊಡ್ಡದಾಗಬೇಕು.
ರಿಲಯನ್ಸ್ ಅಲ್ಲಿ ಆದ್ರೆ ಹೈಟೆಕ್ ಬರ್ತಾರೆ, ಅವ್ರಿಗೆ ಏನ್ ಬೇಕೋ ಅದನ್ನ ಆಯ್ಕೆ ಮಾಡ್ಕೊತಾರೆ ಅಲ್ಲಿ ಜನಕ್ಕೆ.
ಹಾಂ, ಅಂತ ಅಷ್ಟೇ ಹೇಳಿದೆ ನಾನು ನಿಮ್ಗೆ. ಓಕೆ, ಸರಿ ಸರ್. ಸರ್, ನೆಕ್ಸ್ಟ್ ಆ ಕಾರ್ನರ್ಗೆ ಹೋಗ್ರಿ ಅಲ್ಲಿ.
ಹೀರೆಕಾಯಿ ಹೀರೆಕಾಯಿ ನೋಡ್ರಿ, ಆ ಕಡೆ ನೋಡ್ರಿ.
ಈಗ ಇಲ್ಲಿ ನೀವು ಕ್ಲೋಸ್ ಇಲ್ಲಿಗೆ ಮತ್ತೆ ಲವ್ ಮಾ ನಾವು ನಮ್ಮ ಕಡೆಯವ್ರು ಒಂದು ಫೋಟೋ.
ಎಸ್ ವೀಕ್ಷಕ ನಮಸ್ಕಾರ. ಇವತ್ತು ನಮ್ಮ ಹೆಮ್ಮೆಯ ಮಲ್ಲು ಅಣ್ಣವ್ರ ಮಗ, ನಮ್ಮ ರೈತರ ಎಲ್ಲ ರೈತರು ಕೂಡ ಒಂದು ವಿಶೇಷ ತಳಿಗಳ ಬಗ್ಗೆ ಒಂದು ಸವಿವರಣೆಯಾಗಿ ಹೇಳಿದಂಥ ನಮ್ಮ ಮಲ್ಲು ಅಣ್ಣವ್ರ ಮಗನಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ ನಮ್ಮ ಮೈಸೂರು ಜಿಲ್ಲೆಯಿಂದ. ಸರ್, ನಿಮಗೆ ತುಂಬ ಅಭಿನಂದನೆಗಳು sir. Thank you.
Thank you very much. Thank you sir.